ಎಲ್ಲ ರೈತ ಬಾಂಧವರಿಗೆ ರೈತ ಮಿತ್ರ vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ವಿಡಿಯೋದಾಗ ಮಾನ್ಯ ನಾವು ಏನು ಮಾಡಿದ್ವಿ ರೀ, ಸಕ್ಸಸ್ ಕಿಟ್ಟ ಡ್ರಂಚಿಂಗ್ ಮಾಡಿದ್ದೀವಿ ರೀ ರೈತರೇ. ಅದು ಈಗ 10 ದಿನ ಆದ್ಮೇಲೆ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ನೋಡ್ಬೋದು ರೈತರೇ, ಇದು ಸಕ್ಸಸ್ ಕಿಟ್ಟು 1 ಎಕರೆಗೆ ಎಷ್ಟು ಪಂಪ್ ಹೇಳಿದ್ದೀರಿ ರೈತರೇ. ನೋಡ್ಬೋದು, ಈ 1 ಎಕರೆಗೆ 15 ಪಂಪಿಂದ ಎಣ್ಣೆ ಬಡ್ದಿದ್ದೀವಿ ರೀ ಸಕ್ಸಸ್ ರೀ ಕಿಟ್ಟಿಂದು. ಅದೀಗ ಮರಿ ಯಾವ ರೀತಿ ಬಂದೈತೆ ಅನ್ನೋದು ನೋಡ್ಕೊಂಬರೋಣ ಬನ್ನಿ ರೈತರೇ. ನೋಡ್ರಿ ರೈತರೇ, ಇಲ್ಲೇ ಮರಿ ಇಲ್ದಿರ್ಕಿಲ್ರಿ ಸಂಖ್ಯೆ, ಆದ್ರೆ ಮರಿ ಸಂಖ್ಯೆ ನೋಡ್ರಿ ರೈತರೇ, ಯಾವ ನಮೂನಿ ಮರಿ ಹೊಡೆದೈತೆ ನೋಡ್ರಿ ಈಗ ಅದು. ಇಲ್ಲಿ ನೋಡಿ ರೈತರೇ, ಇದು ಅಂತೂ ನೋಡ್ರಿ, ಈ ನಮೂನಿ ಬಂದೈತೆ ನೋಡ್ರಿ ಅದು ಎಣ್ಣೆ ಹೊಡೆಯಂತಲೇ ಮರಿಗಳ ಸಂಖ್ಯೆ ನೋಡ್ಬೋದು ರೈತರೇ. ಇಲ್ಲಿ ಕಾಣ್ತಿದೆಲ್ಲ ವಿಡಿಯೋದಲ್ಲಿ ಎಷ್ಟು ಮರಿ ಇದಾವೆ ನೋಡಿ ಎನಿಸಿ ನೀವೇ ರೈತರೇ. ಈಗ ನೋಡಿ, 1, 2, 3, 4, 5, 6, 7, 8, 9, 10, 11, 12, 13 ಮರಿ ಬಂದೈತೆ ನೋಡ್ರಿ ಅದು. ಬರೇ ಒಂದು ಕಬ್ಬ 13 ಮರಿ ಬಂದೈತೆ ನೋಡ್ರಿ ರೈತರೇ. ಇದು ಹೇಳ್ಬೇಕಾರ ಈ ಸಕ್ಸಸ್ ಕಿಟ್ಟಿನ ಮಹಿಮೆ ನೋಡ್ರಿ ಇದು. ಬರೇ 10 ದಿನದ ರಿಸಲ್ಟ್ ಅಂತೂ ತೋರಿಸ್ತೀರಿ ನಮಗೆ ಇದು. ಇಲ್ಲಿ ನೋಡ್ಬೋದು ರೈತರೇ, ಇಲ್ಲಿ ಎಷ್ಟು ಮರಿ ಬಂದಾವ್ರಿ? ಮೂರಿಂದ ನಾಲ್ಕು ಮರಿ. ಇಲ್ಲೂ ಮೂರು ನಾಲ್ಕು ಮರಿ ನೋಡ್ರಿ ಇಲ್ಲಿ ಸದ್ದ. ಇಲ್ಲಿ ಎರಡು, ಇಲ್ಲಿ ಎರಡು, ನಾಲ್ಕು ಮರಿ ನೋಡ್ರಿ. ಆಟ ಯಾವ ರೀತಿ ಮರಿ ಹೊಡ್ಯಾದತ್ ನೋಡ್ರಿ ಕಬ್ಬು. ಮತ್ತು ದಾಡ್ಸಿನೂ ಎಷ್ಟಾಗೈತೆ ನೋಡ್ರಿ ಈಗ ಕಬ್ಬು ನೋಡ್ಬೋದು ರೈತರೇ. ರಿಸಲ್ಟ್ ಮಾತ್ರ ಫುಲ್ ಐತಿ ನೋಡ್ರಿ ಕಬ್ಬು. ನೋಡ್ರಿ ಇಲ್ಲಿ ಹೆಂಗೆ ಆತ್ರಿ ಈಗ ಫುಲ್ ರಿಕ್ ಆಗೈತ್ರಿ, ಹಂಗ್ಲೈತ್ರಿ ಕಬ್ಬ. ಇಲ್ಲಿ ನೋಡ್ರಿ ಇಲ್ಲಿ ಮರಿ ಯಾವ ರೀತಿ ಹೊಡ್ಯಾದತ್ ನೋಡ್ರಿ. ನೋಡ್ಬೋದು ರೈತರೇ, ಇದು ಸಕ್ಸಸ್ ಡ್ರಂಚಿಂಗ ಮಾಡಿದ್ದು ರೀ ರೈತರೇ. ನೋಡ್ಬೋದು, ಅದರ ರಿಸಲ್ಟ್ ಬರೀ 10 ದಿನದ ತೋರ್ಸೈತ್ರಿ. ಎಣ್ಣೆ ಹೊಡೆದ ನೀರು ಹಾಸಿವ್ರಿ, ಡ್ರಂಚಿಂಗ ಮಾಡಿ ನೀರು ಬಿಟ್ಟೈತ್ರಿ. ನೀರು ಬಿಟ್ಟ ಮ್ಯಾಲ ನೋಡ್ರಿಲ್ಲ, ಈಗ ನೀರು ಬಿಟ್ಟು 10 ದಿನ ಆತ್ರಿ. ಈಗ ಎರಡನೇ ನೀರು ಹಾಸಿವ್ರಿ. ಹಾಸಿದ ಮ್ಯಾಲ ಮರಿ ನೋಡಾಕ ಬಂದ್ರೆ ಈ ನಮೂನಿ ಮರಿ ಹೊಡ್ದೈತಿ ನೋಡ್ರಿ ರೈತರೇ. ಅದೀಗ ನೋಡ್ರಿ ಆಟ ಮರಿ ಯಾವ ರೀತಿ ಕಾಣ್ತಾವ ನೋಡ್ರಿ ಆಟ. ಯಾವ ನಮೂನಿ ಮರಿ ಹೊಡ್ದೈತ್ರಿ ಇದ. ಕಬ್ಬ 265 ಐತಿ ನೋಡ್ರಿ. ಇದು ಕಬ್ಬು ಯಾವ್ದಂದ್ರೆ 265 ಐತ್ರಿ. ಆದ್ರೆ ಮರಿ ಮಾತ್ರ ಪದ್ದ ಸರಿ ಬಂದಾವ್ರಿ. ಇಲ್ಲಿ ನೋಡ್ರಿ ರೈತರೇ, ಇಲ್ಲೇ ಎಣ್ಣೆ ಬಿದ್ದಿದ್ದ ದಿನ ಆದ್ರೂ ಖರ್ಚು ಐತಿ ನೋಡ್ರಿ ಅದು ಡ್ರೆಂಚಿಂಗ್ದು ಇಲ್ಲೇ ಬಿದ್ದಿದ್ರಿ. ಆದ್ರೆ ನೋಡ್ರಿ ಇಲ್ಲಿ ಮರಿ ಎಷ್ಟು ಬಂದಾವ್ರಿ, ಎರಡು, ಇವೆರಡು, ನಾಲ್ಕು, ಐದು. ಸದ್ಯ ಐದು ಮರಿ ಬಂದಾವ್ರಿ. ಇದ ತಾಯಿ ಕಬ್ರಿ ಇದು. ಅಂದ್ರೆ ಫಸ್ಟ್ಗೆ ಬಂದಿದ್ದ ಕಬ್ರಿ. ಈಗ ಸದ್ಯ ಮರಿ ಅಷ್ಟೇ ನಾವು ಲೆಕ್ಕ ನೋಡ್ಬೇಕ್ರಿ. ಇವು ಮೂರು, ಇವೆರಡು, ಐದು ಮರಿ ಸದ್ಯ ಇದಕ್ಕೆ ಕೊಡ್ದೈತ್ರಿ. ಆದ್ರೆ ಇದಕ್ಕೆ ನೋಡ್ರಿ ಈಗ ಮರಿ ಹೆಂಗೆ ಬಂದೈತ್ರಿ ಇದಕ್ಕೆ. ಇಲ್ಲಿ ನೋಡ್ಬೋದು ರೈತರೇ, ಇದ ತಾಯಿ ಕಬ್ರಿ. ಈಗ ಎರಡು ಮರಿ ಇಲ್ಲಿ ಸದ್ಯ ಇದಕ್ಕೆ ಕೊಡ್ದಾವ್ರಿ ಈಗ. ಇದಕ್ಕೂ ನೋಡ್ರಿ, ಇಲ್ಲೇ ಐದು ಮರಿ ಹೊಡ್ದೈತಿ ನೋಡ್ರಿ ರೈತರೇ. ಇದು ತಾಯಿ ಕಬ್ಬು ಬಿಟ್ಟು ಎಲ್ಲ ಕಬ್ಬು ಒಟ್ಟೆ ಮರಿ ಹೊಡ್ದೈತಿ ನೋಡ್ರಿ. ಹೇಳ್ಬೇಕಾರೆ ಎಣ್ಣೆ ಡ್ರಂಚಿಂಗ ಎಷ್ಟು ಮಾಡಿವ್ರಲ್ಲ ಇದು ಅಷ್ಟು ಪದ್ದ ಸರಿ ಡ್ರಂಚಿಂಗ್ ಮಾಡಿವು, ಪದ್ದ ಸರಿ ಮರಿನೂ ರಿಸಲ್ಟು ಬಂದೈತ್ರಿ. ನೋಡ್ರಿ ಅಷ್ಟ ಮರಿ ಸಂಖ್ಯೆ ನೋಡ್ಬೋದು ರೈತರೇ. ಯಾವ ರೀತಿ ಮರಿ ಬಂದೈತೆ ಅಂದ್ರೆ ತಿಂಡಿಲೇ ಮರಿ ಹೇಳ್ಬೇಕಾದ್ರೆ ತಿಂಡಿಲೇ ಮರಿ ಬಂದೈತ್ರಿ ಅದು. ಈ ನಮೂನಿ ಮರಿ ಬರ್ಬೇಕಾದ್ರೆ ಸಕ್ಸಸ್ 1 ಎಕರೆಗೆ ಒಂದು ಕಿಟ್ ಹೊಡಿಬೇಕಾರಿ. ಅಂದ್ರೆ ಡ್ರೆಂಚಿಂಗ್ ಮಾಡಬೇಕಾದ್ರೆ ಒಂದು ತಿಂಗಳ ಒಳಗಾಗಿ ನೋಡ್ರಿ ಅಟ ಈ ಕಬ್ಬು ನೋಡ್ರಿ ರೈತರೇ, ದೂರಿಂತ್ರ ಹೆಂಗೆ ಕಾಣ್ತೈತೆ ನೋಡ್ರಿ, ಎಷ್ಟು ಟ್ರಿಕ್ ಆಗೈತೆ ನೋಡ್ರಿ ಕಬ್ಬು. ಮೊದಲ ಅಂಗ್ಲಿತ್ರಿ, ಇಲ್ಲಿ ನೋಡ್ರಿ, ಇಲ್ಲೂ ಮರಿ ಯಾವ ರೀತಿ ಬರತ್ತೆ ನೋಡ್ರಿ ಅದಟ ಕಬ್ಬು ಮಾತ್ರ ನೋಡ್ರಿ. ಮರಿ ಸಂಖ್ಯೆ ಅಂತೂ ಎಲ್ಲಿ ನೋಡಿದರು ಮರಿ ಸಂಖ್ಯೆ ಹೆಚ್ಚೈತೆ ನೋಡ್ರಿ ರೈತರೇ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಈಗ ಪ್ರೋಗ್ರೆಸ ಒಟ್ಟ ನೋಡ್ರಿ, ಮರಿ ಈ ನಮೂನಿ ಬಂದೈತಂದ್ರೆ ಇದು ಬೆಳವಣಿಗೆ ಆಗ್ಬೇಕ್ರಿ ನಮಗೀಗ. ಮರಿ ಸಂಖ್ಯೆ ಬೆಳವಣಿಗೆ ಆಗಬೇಕು. ಇದನ್ನು ಗಳೆ ಬೋದ್ ಅಂತೂ ಯಾವ ಕಾರಣಕ್ಕೂ ಹೊಡಿಬ್ಯಾಡ್ರಿ. ಹೇಳ್ಬೇಕಾರೆ ಈಗ ಮರಿ ಬರೋ ಸಂಖ್ಯೆದಾಗ ಈಗ ಬೋದ್ ಹೊಡಿಯಂಗಿಲ್ರಿ. ಕಬ್ಬ ಎಷ್ಟ ಮೊಣಕಾಲು ಮಟ ಬೋದ್ ಮ್ಯಾಲೆ ನಿತ್ರ ಮೊಣಕಾಲಿಗೆ ಬಡಿಬೇಕ್ರಿ ಕಬ್ಬು. ಮೊಣಕಾಲಿಗೆ ಬಡಿಯಂತಲೇ ಗಳೆ ಹೊಡಿಬೇಕ್ರಿ, ಅಟೋ ತನಕ ಗಳೆ ಹೊಡಿಯಂಗಿಲ್ರಿ ರೈತರೇ. ಈ ಮರಿ ಏನಾಕೈತ್ರಿ, ಮರಿ ಮಣ್ಣು ಬಿತ್ತರ ಮುಸ್ತೈತ್ರಿ. ಹಾಗೆ ನೋಡ್ಬೋದು ಇಲ್ಲಿ ನೋಡ್ರಿ ರೈತರೇ, ಎಷ್ಟ ಮರಿ ನೋಡ್ರಿ ಇದಕ್ಕೆ 2 4 ಮರಿ ಬಂದೈತೆ ನೋಡ್ರಿ ಇದಕ್ಕೂ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ಲಿ ನೋಡಿದರು ಮರಿ, ಎಲ್ಲಿ ನೋಡಿದರು ಕಬ್ಬಿನ ಮರಿ ಸಂಖ್ಯೆ ಐತೆ ನೋಡ್ರಿ. ಇದು ಕಬ್ಬು 265 ಮಾತ್ರ ಅನಾಹುತ ಸಕ್ಸಸ್ ಕಿಟ್ಟಿಗೆ ಕಿತ್ತೈತ್ರಿ ಇದು ನಮ್ದಂತ್ರು. ಹೇಳ್ಬೇಕಾರೆ ರಿಸಲ್ಟ್ ಮಾತ್ರ 100%ಕ್ಕೆ 100% ರಿಸಲ್ಟ ತೋರಿಸೈತ್ರಿ ಈಗ.